ಜಸ್ಟ್ ನಿಮಗೆ ಹದಿನೆಂಟು ವರ್ಷ ಏಜ್ ಆಗಿದ್ರೆ ಸಾಕು, ಈ ಟೆಕ್ ಮಹೇಂದ್ರ ಅನ್ನೋ ಕಂಪ್ನೀಲಿ ಜಾಬ್ ಕಾಲ್ ಆಗಿದೆ. ವರ್ಕ್ ಫ್ರಮ್ ಹೋಮು, ಮನೇಲೇ ಕೂತ್ಕೊಂಡು ತಿಂಗಳಿಗೆ ಹದಿನೆಂಟರಿಂದ ಇಪ್ಪತ್ತಾರು ಸಾವಿರವರೆಗೂ ಈಸಿಯಾಗಿ ಸಂಪಾದನೆ ಮಾಡ್ಬೋದು. ಫುಲ್ ಇನ್ಫಾರ್ಮೇಷನ್ ಹೇಳ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಸೊ ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಈ ಟೆಕ್ ಮಹೇಂದ್ರ ಅನ್ನೋ ಕಂಪ್ನೀಲಿ ಜಾಬ್ ಹೈರಿಂಗ್ ಆಗಿದೆ. Customer support and executive role ಆಗಿ ವರ್ಕ್ ಫ್ರಮ್ ಹೋಮ್ಗೆ ಜಾಬ್ನ ಹೈರಿಂಗ್ ಮಾಡಿದ್ದಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ, ಕೊನೆವರೆಗೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋಗೆ ಹಂಗೆ ಒಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಏನೇನು ಇರಬೇಕು ಅಂದರೆ, ಟೆಕ್ ಮಹೇಂದ್ರ ಕಂಪ್ನೀಲಿ customer supportive executive work from home ಜಾಬ್ಗೆ ಅಪ್ಲಿಕೇಶನ್ನ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಎಲಿಜಿಬಿಲಿಟಿ ಬಂದು ಮಿನಿಮಮ್ ನೀವು ಟ್ವೆಲ್ತ್ ಆರ್ ಡಿಗ್ರಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ರೆ ಸಾಕು, ಪಿ ಯು ಸಿ ಪಾಸ್ ಆಗಿದ್ದರೂ ಸಾಕು. ಎಕ್ಸ್ಪೀರಿಯನ್ಸ್ ಬಂದು ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್, ನೀವು ಫ್ರೆಷರ್ಸ್ ಆಗಿದ್ದರೂ ಕೂಡ ಇಲ್ಲಿ ಕೆಲಸಕ್ಕೆ ಸೇರಿಸ್ಕೊತಿದ್ದಾರೆ. ಮತ್ತು ಲೊಕೇಶನ್ ಬಂದು ಫುಲ್ ಓವರಾಲ್ ಇಂಡಿಯಾದಲ್ಲಿ. ನಿಮಗೆ ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷ ಆಗಿದ್ದರೆ ಸಾಕು, ಈ ಒಂದು ಕೆಲಸಕ್ಕೆ ನಿಮ್ಮನ್ನು ಕರ್ಕೋತಾರೆ. ಓವರಾಲ್ ಇಂಡಿಯಾದಲ್ಲೇ ಈ ಒಂದು ಜಾಬ್ ವೇಕೆನ್ಸೀಸು ಖಾಲಿ ಇದ್ದಾವೆ. ಮನೆಯಲ್ಲೇ ಕೂತ್ಕೊಂಡು ನೀವು ಆರಾಮಾಗಿ ವರ್ಕ್ನ ಮಾಡ್ಬೋದು. ಹಂಗಾಗಿ ಏನಾದರೂ ಅಪ್ಲೈ ಮಾಡೋಂಗಿದ್ರೆ ಅಪ್ಲೈ ಮಾಡ್ಕೊಡಿ. ಮತ್ತು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಡೌಟ್ ಬಂದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಮತ್ತು ಸ್ಕಿಲ್ಸ್ ರಿಕ್ವೈರ್ಡ್, ಏನೇನು ಸ್ಕಿಲ್ಸ್ ಇರಬೇಕು ನಿಮಗೆ ಅಂದರೆ ಇಂಗ್ಲೀಷ್ ಅಥವಾ ಹಿಂದಿನ ಕಾಮನ್ನಾಗಿ ಕಮ್ಯುನಿಕೇಷನ್ ಮಾಡೋಕ್ಕೆ ಬರಬೇಕು, ಆರಾಮಾಗಿ ಮಾತಾಡೋದಕ್ಕೆ. ಆ್ಯಕ್ಟಿವ್ ಲಿಸನಿಂಗ್ ಇರಬೇಕು, ಅವ್ರು ಹೇಳೋದನ್ನ ಕೇಳಿಸ್ಕೊಳೋಗಿರಬೇಕು, ಪೇಷನ್ಸಾಗಿರಬೇಕು, ಮತ್ತು ಗುಡ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಇರಬೇಕು ನಿಮ್ಮ ಹತ್ರ. ಏನಾದರೂ ಅವ್ರು ಕ್ವಶನ್ ಕೇಳಿದ್ರೆ ಸಾಲ್ವ್ ಮಾಡೋ ಥರ ಇರಬೇಕು. Basic computer and typing skill, ನಾರ್ಮಲಾಗಿ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನ ಆಪ್ರೇಟ್ರ್ ಮಾಡೋಕ್ಕೆ ಬರ್ಬೇಕು ನಿಮಗೆ. Willing to work in relation, ನೀವು ವರ್ಕ್ ಫ್ರಮ್ ಹೋಮ್ ಮಾಡಿದರೂ ಕೂಡ ರೊಟೇಷನ್ ಶಿಫ್ಟ್ ಬರ್ಬೋದು. ಆ ರೀತಿಯಾಗಿ ಇಲ್ಲೊಂದು last willing from to work from rotation skills ಅಂತ ಹೇಳಿದ್ದಾರೆ. ಮತ್ತು ವರ್ಕ್ ಡಿಸಿಪ್ಲಿನ್ ನೋಡೋದಾದರೆ ನೀವು ಯಾವ್ಯಾವ ರೀತಿ ಏನೇನು ಇರಬೇಕು ಅಂತ, ನಿಮ್ಮ ಡೈಲಿ ಟಾಸ್ಕು, ನಿಮಗೆ ಏನೇನು ಟಾಸ್ಕ್ನ ಕೊಡ್ತಾರೆ ಈ ಒಂದು ಕೆಲಸದಲ್ಲಿ ಟೆಕ್ ಮಹೇಂದ್ರ ಅನ್ನೋ ಕಂಪ್ನೀಲಿ ನೀವೇನಾದರೂ ವರ್ಕ್ ಫ್ರಮ್ ಹೋಮ್ನ ಮಾಡ್ತೀರಾ ಅಂತ ಅಂದರೆ ಫುಲ್ಲು ಡೀಟೇಲಾಗಿ ನೀವು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ನಿಮಗೆ ಇದೆಲ್ಲ ರಿಕ್ವೈರ್ಡ್ ಐತೆ ಅಂದರೆ ಅವಾಗ ಅಪ್ಲೈನ ಮಾಡ್ಕೊಳ್ಳಿ. ಡೈಲಿ ಟಾಸ್ಕ್ ಬಂದು ಕಸ್ಟಮರ್ ಕಾಲ್ಸ್ನ ಮತ್ತು ಚಾಟ್ಸ್ನ ರಿಸೀವ್ ಮಾಡಬೇಕು. ನೀವು ಅವ್ರು ಕಾಲ್ ಮಾಡಿದ್ರೆ ಅವ್ರ ಕಾಲ್ನ ಪಿಕ್ ಮಾಡಿಬಿಟ್ಟು ಮಾತಾಡಬೇಕು. ಕಸ್ಟಮರ್ಸ್ ಇಶ್ಯೂಸ್ನ ಅರ್ಥ ಮಾಡಿಕೊಂಡು ನೀವು ಅವರಿಗೆ ರಿಪ್ಲೈನ ಕೊಡಬೇಕಾಗುತ್ತೆ. ಪ್ರಾಡಕ್ಟ್ ಆ್ಯಂಡ್ ಸರ್ವಿಸ್ ಇನ್ಫಾರ್ಮೇಷನ್ನ ಎಕ್ಸ್ಪ್ಲೈನ್ ಮಾಡಬೇಕು. ನಿಮ್ಮಲ್ಲಿ ಟೆಕ್ ಮಹೇಂದ್ರ ಕಂಪ್ನೀಲಿ ಏನೇನು ಪ್ರಾಡಕ್ಟ್ ಮತ್ತು ಸರ್ವಿಸ್ ಇದ್ದಾವೆ ಅಂತೇಳಿ ಪ್ರಾಬ್ಲಮ್ ಸಾಲ್ವಿಂಗ್ ಪ್ರೊವೈಡ್ ಮಾಡಬೇಕು, ಸೊಲ್ಯೂಷನ್ನ ಪ್ರೊವೈಡ್ ಮಾಡಬೇಕು ನೀವು. ಮತ್ತು ಯಾವುದಾದ್ರೂ ಕೇಸಸ್ ಬಂದರೆ ನಿಮಗೆ ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂದರೆ ಮೇಜರ್ ಮೇಲ್ಗಡೆ ಇರೋರಿಗೆ ಫಾರ್ವರ್ಡ್ ಮಾಡಬೇಕಾಗುತ್ತೆ. ಕಾಲ್ ಟಿಕೆಟ್ಸ್ ರೆಕಾರ್ಡ್ ಅಪ್ಡೇಟ ಮಾಡಿಕೊಡ್ಬೇಕು ಸಿಸ್ಟಮಲ್ಲಿ ನೀವು. ಇಷ್ಟು ಆಗಿರುತ್ತೆ. ಇಷ್ಟನ್ನು ಮಾಡಿದ್ರೆ ನೀವು ಆರಾಮಾಗಿ ನಿಮ್ಮದು ಡೈಲಿ ವರ್ಕು ಇಷ್ಟೇ ಇರೋದು. ಇಲ್ಲಿ ಯಾವುದೇ ರೀತಿ ಟಾರ್ಗೆಟ್ನ ರೀಚ್ ಮಾಡಬೇಕಾಗಿಲ್ಲ, ಯಾವುದೇ ರೀತಿ ನಿಮಗೆ ಒತ್ತಡ ಅಂತಕ್ಕಂಥದ್ದು ಇರಲ್ಲ, ನಾರ್ಮಲಾಗಿರುತ್ತೆ. ಒಳ್ಳೆ ಒಂದು ಸ್ಯಾಲ್ರಿನೂ ಕೊಡ್ತಿದ್ದಾರೆ. ಹಂಗಾಗಿ ನೀವೇನಾದರೂ ಅಪ್ಲೈ ಮಾಡೋದಾದರೆ ಅಪ್ಲೈ ಮಾಡ್ಕೊಳ್ಳಿ. ವರ್ಕ್ ಫ್ರಮ್ ಹೋಮ್ ರಿಕ್ವೈರ್ಮೆಂಟು ಒಂದು ಲ್ಯಾಪ್ಟಾಪ್ ಅಥವಾ ಮೊಬೈಲಲ್ಲಿ ಕೂಡ ಮಾಡ್ಬೋದು. ಲ್ಯಾಪ್ಟಾಪ್ಗೆ ಅವ್ರಿಗೆ ಅಪ್ಲೈ ಮಾಡಿದ್ರೆ ಬೇಕಾದ್ರೆ ಲ್ಯಾಪ್ಟಾಪ್ ಕೂಡ ಕೊಡ್ತಾರೆ ಸ್ವಲ್ಪ ದಿವಸ ಹೋದ್ಮೇಲೆ. ಸಿಂ <coughs> ಸಿಂಪಲಾಗಿ ನೀವು ನೆ ನೆಟ್ವರ್ಕು ಕರೆಕ್ಟಾಗಿ ಕನೆಕ್ಟ್ ಆಗಬೇಕು ನಿಮ್ಮ ಒಂದು ಫೋನ್ಗೆ. ಯಾಕಂದರೆ ನೀವು ಫೋನಲ್ಲಿ ಮಾತಾಡೋದು ಅಥವಾ ಕಸ್ಟಮರ್ ಕಾಲ್ನ ಪಿಕ್ ಮಾಡೋದ್ರಿಂದ. ಮತ್ತು ಹೆಡ್ಸೆಟ್ ಅಂಥದ್ದು ನಿಮ್ಮ ಹತ್ರ ರಿಕ್ವೈರ್ ಇರಬೇಕು. ಸ್ಯಾಲ್ರಿ ಆ್ಯಂಡ್ ಬೆನಿಫಿಟ್ಗೆ ಬಂದರೆ, ಅಂದರೆ ನೀವು ಕಾಲಲ್ಲಿ ಮಾತಾಡೋದ್ರಿಂದ ಹೆಡ್ಸೆಟ್ ಇದ್ದರೆ ಅವ್ರಿಗೆ ಎಫೆಕ್ಟಿವಾಗಿ ಕೇಳಿಸುತ್ತೆ ಅಂತ. ಮತ್ತು ನಾಯ್ಸು ಬೇರೆ ಹೊರ್ಗಡೆ ಸೌಂಡು ಕಡಿಮೆ ಇರಬೇಕು ಅಂಥ ಕೆಲಸದಲ್ಲಿ ಕೂತ್ಕೊಂಡು ನೀವು ವರ್ಕ್ನ ಮಾಡಬೇಕಾಗಿರುತ್ತೆ. ಸ್ಯಾಲ್ರಿ ಆ್ಯಂಡ್ ಬೆನಿಫಿಟ್ಸ್ನ ನೋಡೋದಾದರೆ ಸ್ಯಾಲ್ರಿ ಬಂದು depended on project and location. ಒಂದು ಪ್ರಾಜೆಕ್ಟ್ ಥರನೂ ಕೊಡ್ತಾರೆ, ಲೊಕೇಶನ್ ವೈಸು ಕೊಡ್ತಾರೆ. ಕಾಂಪೊನೆಂಟ್ ಅಮೌಂಟ್ ಬಂದು ಅಪ್ರಾಕ್ಸಿಮೇಟ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಮಿನಿಮಮ್ ಹದಿನೆಂಟು ಸಾವಿರ, ಕಡಿಮೆ ಅಂದರೂ ಹದಿನೆಂಟು ಸಾವಿರ ಕೊಡ್ತಾರೆ, ಹೆಚ್ಚು ಅಂದರೆ ಇಪ್ಪತ್ತಾರು ಸಾವಿರದವರೆಗೂ ಪರ್ ಮಂತು ಒಂದು ತಿಂಗಳಿಗೆ ಸ್ಯಾಲ್ರಿ ಅಂತಕ್ಕಂಥದ್ದು ಬರುತ್ತೆ. ನೀವು ಎಷ್ಟು ಪಡ್ಕೊತೀರೋ ಅಷ್ಟು ಸ್ಯಾಲ್ರಿನ ಇಲ್ಲಿ ಕೊಡ್ತಿದ್ದಾರೆ, ಹದಿನೆಂಟರಿಂದ ಇಪ್ಪತ್ತಾರು ಸಾವಿರದವರೆಗೂ. ನೀವು ಆರಾಮಾಗಿ ಅಪ್ಲೈನ ಮಾಡ್ಬೋದು, ಈಸಿಯಾಗಿ ಕೆಲಸ ಮಾಡ್ಬೋದು. ಫೋನಲ್ಲೇ ಕಾಲ್ನ ಪಿಕ್ ಮಾಡೋದು, ಅವರಿಗೆ ಎಕ್ಸ್ಪ್ಲೈನ್ ಮಾಡೋದಾಗಿರುತ್ತೆ. ಆರಾಮಾಗಿ Work From Home ಇರೋದ್ರಿಂದ ಮಾಡ್ಕೊಳ್ಳಿ. ಬೆನಿಫಿಟ್ಸ್ ಬಂದು P P S I opportunities ಕೂಡ ಕೊಡ್ತಿದ್ದಾರೆ, Work From Home ಸಪೋರ್ಟ್ ಕೂಡ ಕೊಡ್ತಿದ್ದಾರೆ. ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ಬೋದು. ಕೆರಿಯರ್ ಗ್ರೋತ್ ಆಪರ್ಚುನಿಟೀಸ್ನ ಕೊಡ್ತಿದ್ದಾರೆ. Branded M N C experience in resume. ನೀವು ರೆಸ್ಯೂಮಲ್ಲಿ ಇಷ್ಟೆಲ್ಲ ಡಾಕ್ಯುಮೆಂಟ್ನ ಹಾಕ್ಬೇಕಾದ್ರೆ ಇಲ್ಲಿ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ರೆಸ್ಯೂಮ್ ಕೂಡ ಹಾಕ್ಕೊಬೋದು. ವರ್ಕಿಂಗ್ ಡೇಸು ಐದು ಐದು ದಿವಸ ಇರುತ್ತೆ ಅಷ್ಟೇ ವೀಕಲ್ಲಿ. Week off two residential office ಇರುತ್ತೆ. ಶಿಫ್ಟು ಶಿಫ್ಟ್ ವೈಸ್ ಬೇಕಾದ್ರೂ ಕೆಲಸ ಮಾಡ್ಬೋದು. ಕ್ಯಾಬು ನೋ ರಿಕ್ವೈರ್ಡ್, ಯಾಕಂದರೆ ನೀವು ಮನೇಲೇ ಕೂತ್ಕೊಂಡು ವರ್ಕ್ ಮಾಡೋದ್ರಿಂದ ಕ್ಯಾಬ್ ಸ್ಪೆಷಲಿಟಿ ಏನಾದರೂ ನಿಮಗೆ ಬೇಕಿರಲ್ಲ ಅಂತಲೇ ಹೇಳ್ಬೋದು. ನೀವು ಇದಾಗಿರುತ್ತೆ. ಈ ರೀತಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ಖಂಡಿತ ನಾನು ರಿಪ್ಲೈನ ಕೊಡ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವರ್ಕ್ ರೀತಿ ಆಗಿರ್ಬೋದು, ಯಾವುದಾದ್ರೂ ಅರ್ನಿಂಗ್ ಅಪ್ಲಿಕೇಶನ್ ಅಥವಾ ಲೋನ್ ಅಮೌಂಟ್ ಅಪ್ಲಿಕೇಶನ್ ಯಾವ ರೀತಿ ಲೋನ್ನ ಆ್ಯಪ್ಗಳ ಮುಖಾಂತರ ತಗೊಳ್ಳೋದು, ಈ ರೀತಿ ಎಲ್ಲ ರಿಲೇಟೆಡ್ ಟೆಕ್ಗೆ ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಂಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ, ಮತ್ತು career growth support, senior support, S M I tie team leader, manager, assistant analysis, manager, ಈ ರೀತಿ ನಿಮಗೆ ಕೆರಿಯರ್ ಗ್ರೋತು ಇದರಲ್ಲೇನಾದರೂ ನೀವು ವರ್ಕ್ ಮಾಡ್ತಾಯಿದ್ರೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ನಿಮಗೆ ಕೆರಿಯರು ಅಪ್ಗ್ರೇಡ್ನ ಕೊಡ್ತಾ ಇರ್ತಾರೆ ಮುಂದಕ್ಕೆ ಪ್ರಮೋಷನ್ ರೀತಿಯಾಗಿ. ನೀವೇನಾದರೂ ಚೆನ್ನಾಗಿ ವರ್ಕ್ ಮಾಡಿ ನೀವು ಒಳ್ಳೆ ದುಡ್ಡನ್ನು ಸಂಪಾದನೆ ಮಾಡ್ಕೊಬೋದು ಮತ್ತು ಕೆರಿಯರು ಗ್ರೋತ್ ಆಗುತ್ತೆ. ಮತ್ತು ಈ ಒಂದು ಜಾಬ್ಗೆ ನೀವು ಯಾವ ರೀತಿ ಅಪ್ಲೈನ ಮಾಡಬೇಕು ಅಂದರೆ ಇವ್ರಿಗೊಂದು ರೆಸ್ಯೂಮೆನ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಈ ರೆಸ್ಯೂಮೆ ಇದ್ದರೂ ಕೂಡ ಓಕೆ, ಇಲ್ಲಾಂದರೆ ರೆಸ್ಯೂಮೆನ ಯೂಟ್ಯೂಬಲ್ಲಿ ನೋಡಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಪ್ರಿಪೇರ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಜಿಮೇಲ್ದು ಒಂದು ಸ್ಕ್ರೀನ್ಶಾಟ್ನ ತೊಗೊಳ್ಳಿ, ಅಥವಾ ನಾನು ಡಿಸ್ಕ್ರಿಪ್ಷನಲ್ಲಿ ಜಿಮೇಲ್ ಹಾಕಿರ್ತೀನಿ. ಸಿಗಲಿಲ್ಲ ಅಂದರೆ ಜಿಮೇಲ್ ಅಂತ ಕಮೆಂಟ್ ಮಾಡಿ, ನಾನು ಜಿಮೇಲ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ. ಈ ಜಿಮೇಲ್ಗೆ ನಿಮ್ಮದು ಒಂದು ರೆಸ್ಯೂಮೆನ ಕಳಿಸ್ಕೊಟ್ರೆ ಸಾಕು. ಅದರಲ್ಲಿ ಏನೇನು ಸಬ್ಜೆಕ್ಟ್ ಲೈನು ನೋಡ್ಬೋದು. ಇಲ್ಲಿ application for customer support executive ಅಂತ ಐತೆ, ಅದನ್ನು ಹಾಕ್ಬಿಟ್ಟು ರೆಸ್ಯೂಮಲ್ಲಿ ಏನೇನು ಇನ್ಕ್ಲೂಡ್ ಆಗಿರಬೇಕು ಅಂದರೆ ನಿಮ್ಮ ನೇಮು, ಲೊಕೇಶನ್ನು, ಯಾವ್ಯಾವ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಬರುತ್ತೆ, ಯಾವ್ಯಾವ ಭಾಷೆ ಬರುತ್ತೆ ಅಂತ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಮತ್ತು ಇಂಟರ್ನೆಟ್ ಕನೆಕ್ಟಿವಿಟಿ ಇದೆಯಾ ಅಥವಾ ಇಲ್ಲ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ. ಇಲ್ಲ ಅಂದರೆ ಅವರೇ ಲ್ಯಾಪ್ಟಾಪ್ ಕೊಡೋ ಸಾಧ್ಯತೆ ಕೂಡ ಇರುತ್ತೆ. ಇಷ್ಟನ್ನು ಮೆನ್ಷನ್ ಮಾಡಿ ಅಲ್ಲಿ ಕಾಣಿಸ್ತಾ ಇರೋ ಜಿಮೇಲ್ಗೆ ನೀವು ಮೇಲ್ ಮಾಡಿದ್ರೆ ಅವರು ಮತ್ತು ನಿಮ್ಮ ಮೇಲ್ನ ಅಕ್ಸೆಪ್ಟ್ ಮಾಡಿಕೊಂಡು ರಿಸೀವ್ ಮಾಡಿಕೊಂಡು ನಿಮಗೆ ರಿಪ್ಲೈನ ಕೊಡ್ತಾರೆ ಮೇಲಲ್ಲಿ. ಅದ್ರವರೆಗೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ರಿಪ್ಲೈನ ಕೊಡ್ತೀನಿ. ಇನ್ನು ಮತ್ತು ಇಂಟರ್ವ್ಯೂ ಪ್ರೊಸೆಸ್ ಯಾವ್ಯಾವ ರೀತಿ ಇರುತ್ತೆ ಅಂದರೆ, ಎಚ್ ಆರು ಸ್ಕ್ರೋಲಿಂಗ್ ಕಾಲು, ನಿಮಗೆ ಎಚ್ ಆರು ಕಾಲ್ ಮಾಡ್ತಾರೆ. ಆವಾಗ ನೀವು ಏ ನಿಮ್ಮ ಹತ್ರ ಸ್ವಲ್ಪ ಇಂಟರ್ವ್ಯೂ ತೊಗೊತಾರೆ, ನಿಮ್ಮ ನೇಮು ಅದನ್ನೆಲ್ಲ ಕಾಮನ್ ಆಗಿರುತ್ತೆ, ಮಾಡ್ಕೊಳ್ಳಿ. ಆಮೇಲೆ ಕಮ್ಯುನಿಕೇಷನ್ ಟೆಸ್ಟ್ನ ಮಾಡ್ತಾರೆ, ನಾರ್ಮಲಾಗಿ ಮಾತಾಡಿಸ್ತಾರೆ, ರಿಪ್ಲೈನ ಮಾಡಿ. Typing and listening test, Y S R manager round, ಅಫಿ officer letter, ಇಷ್ಟೆಲ್ಲ ಇರುತ್ತೆ. ಆರಾಮಾಗಿರುತ್ತೆ ಇಂಟರ್ವ್ಯೂ ಕೂಡ. ಸಿಂಪಲ್ಲಾಗಿ ಇಂಟರ್ವ್ಯೂ ಕ್ವಶನ್ಸ್ ಕೂಡ ಕೇಳ್ತಾರೆ, ನೀವು ತಲೆನೇ ಕೆಡಿಸ್ಕೊಳ್ಳಿ. ಸಿಂಪಲ್ ಇಂಟರ್ವ್ಯೂ ಕ್ವಶನ್ಸು, ನಿಮ್ಮ ಎಬೌಟ್ ಹೇಳ್ರಿ ಅಂತ ಕೇಳ್ಬೋದು. ಮತ್ತು ವೈ ಕಸ್ಟಮರ್ ಸಪೋರ್ಟ್ ಜಾಬ್ ಏನಕ್ಕೆ ತಗೋತಾ ಇದ್ದೀರಾ ಅಂತ, if you customer agency ಅಂದರೆ ಮುಂಚೆ ಏನಾದರೂ ಆಗಿದ್ರೆ ಏಜೆನ್ಸಿ ಅಂತ, do you have laptop or board ಅಂತ ಕೇಳ್ತಾರೆ. ಆರಾಮಾಗಿದ್ದರೆ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಆನ್ಸರ್ನು ಕೂಡ ಇಲ್ಲೇ ಕೊಟ್ಟಿರ್ತೀನಿ ನಾನೇ, ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅವ್ರು ಕೇಳಿದ್ರೆ ಹೇಳಿ. ಆರಾಮಾಗಿ ನೀವು ಕೆಲ್ಸಕ್ಕೆ ಹೋಗಬೇಕು ಅಷ್ಟೇ ನನ್ನ ಉದ್ದೇಶ. ಈ ರೀತಿಯಾಗಿರುತ್ತೆ. ಇದೇ ರೀತಿ ಒಳ್ಳೆ ಟಿಪ್ಸ್ ಆಗಿ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ನಾನು ಕೇಳ್ತಾ ಇರೋದು ಇಷ್ಟೇ. ಪ್ರಿಪ್ರೇಷನ್ ಟಿಪ್ಸು, ಡೈಲಿ ಇಂಗ್ಲೀಷ್ನ ಪ್ರಾಕ್ಟೀಸ್ ಮಾಡಿ ಮಿನಿಮಮ್ ಹತ್ತು ನಿಮಿಷ. ಮತ್ತು ಆರಾಮಾಗಿ ಭಯ ಬೀಳ್ದಲೆ ಆರಾಮಾಗಿ ಕಾಮಾಗಿ ಮಾತಾಡಿ. ಕಂಪನಿ ನೇಮ್ ಆ್ಯಂಡ್ ರಿಸರ್ಚ್ನ ಕಂಪನಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಟೆಕ್ ಮಹೇಂದ್ರ ಅಂತ ಕಂಪನಿ, ಫೈನಲ್ ಕ್ಯಾಪು, ಹಂಗಾಗಿ ನೀವು ಆರಾಮಾಗಿ ಕೂಡ ಮಾಡ್ಬೋದು. ಕೆಲಸ ಕೂಡ ಈಸಿಯಾಗಿರುತ್ತೆ. ಒಳ್ಳೆ ಒಂದು ಸ್ಯಾಲ್ರಿನೂ ಟ್ರಸ್ಟೆಡಾಗಿ ಕೊಡ್ತಾರೆ. ಟೈಪಿಂಗ್ ಸ್ಕಿಲ್ನ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಷ್ಟೇ, ಆರಾಮಾಗಿರುತ್ತೆ. ನಾನೇ ಆ ಕ್ವಶನ್ಸು ಏನು ಕೇಳ್ತಾರೆ ಇಂಟರ್ವ್ಯೂನಲ್ಲಿ ಅಂತಲೇ ಹೇಳಿದ್ದೀನಿ, ಆನ್ಸರ್ಸ್ನೂ ಹೇಳಿದ್ದೀನಿ. ಹಂಗಾಗಿ ನೀವು ಯಾವುದೇ ರೀತಿ ಭಯನೂ ಪಡೋದು ಬೇಡ. ಆರಾಮಾಗಿ ಸ್ಕ್ರೀನ್ಶಾಟ್ನ ತೊಗೊಳ್ಳಿ, ಆನ್ಸರ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಜಸ್ಟ್ ಕಾಮನಾಗಿ ಇಂಗ್ಲೀಷ್ನ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಬರುತ್ತೆ ಅಂದರೆ ಮ್ಯಾನೇಜ್ ಮಾಡ್ಕೊಳ್ಳಿ ಕೆಲ್ಸಕ್ಕೆ ಸೇರ್ಕೊಳೋವರೆಗೂ. ಆಮೇಲೆ ಬರ್ತಾ ಬರ್ತಾ ಅದೇ ಪ್ರಾಕ್ಟೀಸ್ ಆಗುತ್ತೆ. ಹಿಂಗಾಗಿ ಯಾವುದಕ್ಕೂ ವರಿ ಮಾಡ್ಕೊಬೇಡ್ರಿ. ತಿಂಗ್ಳಿಗೆ ಹದಿನೆಂಟರಿಂದ ಇಪ್ಪತ್ತಾರು ಸಾವಿರದವರೆಗೂ ಸ್ಯಾಲ್ರಿ ಕೊಡ್ತಿದ್ದಾರೆ. ಈ ಆಪರ್ಚುನಿಟಿನ ಯಾಕೆ ಮಿಸ್ ಮಾಡ್ಕೋತೀರಾ? ಇದಕ್ಕೊಂದು ರೂಪಾಯಿ ನೀವು ದುಡ್ಡನ್ನೂ ಕೊಡಬೇಕಾಗಿಲ್ಲ. ನಾನು ಫ್ರೀಯಾಗಿ ಟಿಪ್ಸ್ನ ಹೇಳ್ಕೊಡ್ತಾಯಿದ್ದೀನಿ ಯಾವ ರೀತಿ ವರ್ಕ್ ಫ್ರಮ್ ಹೋಮ್ನ ಜೆನ್ಯೂನ್ ಆಗಿರ್ತಕ್ಕಂಥದ್ದು. ಮತ್ತು ಟಾಪಿಕ್ ಬಂದು ಕಂಪನಿ ಟೆಕ್ ವಿತ್ ಮಹೇ ಟೆಕ್ ಮಹೇಂದ್ರ ಅಂತಕ್ಕಂಥದ್ದು, role customer supportive executive, qualification tenth tenth ಅಥವಾ ಪಿ ಯು ಆಗಿದ್ದರೆ ಸಾಕು, ಡಿಗ್ರಿ ಇದ್ದರೂ ಓಕೆ. ಸ್ಕಿಲ್ಸು ಇಂಗ್ಲೀಷ್ನ ಮಾತಾಡೋಕ್ಕೆ ಬಂದರೆ ಸಾಕು. ವರ್ಕ್ ಫ್ರಮ್ ಹೋಮ್ ಮನೇಲೇ ಕೂತ್ಕೊಂಡು ಸ್ಯಾಲ್ರಿ ಹದಿನೆಂಟರಿಂದ ಇಪ್ಪತ್ತಾರು ಸಾವಿರ, ಲ್ಯಾಪ್ಟಾಪ್ ಆರ್ ನೆಟ್ಟು ನಿಮಗಿರಬೇಕು. ಅಪ್ಲೈಯು ನಾನು ನಿಮಗೆ ಜಿಮೇಲ್ನ ಹೇಳ್ತೀನಿ, ಕಮೆಂಟ್ ಸಹ ಪಿನ್ ನಿಮಗೆ ಕಮೆಂಟಲ್ಲಿ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ನಿಮಗೆ ಕಳಿಸ್ತೀನಿ ಜಿಮೇಲ್ನ, ಹಂಗೆ ಕಮೆಂಟ್ ಮಾಡ್ತೀನಿ. ಇದೇ ಇಷ್ಟು ಸಿಂಪಲಾಗಿರುತ್ತೆ, ಆರಾಮಾಗಿ ಮನೇಲೇ ಕೂತ್ಕೊಂಡು ವರ್ಕ್ ಮಾಡ್ಬೋದು. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಬೇಡ್ರಿ. ಎಲ್ಲೆಲ್ಲ ಹೋಗಿ ಸುಮ್ಮನೆ ದುಡ್ಡು ಕಟ್ಟಿ ಕಳ್ಕೊಂಡಿರ್ತೀರ, ಬಟ್ ನಾನು ಫ್ರೀಯಾಗಿ ಮನೇಲೇ ಕೂತ್ಕೊಂಡು ವರ್ಕ್ ಮಾಡೋ ಥರದ್ದು ಹೇಳ್ಕೊಡ್ತಾಯಿದ್ದೀನಿ. ಪ್ಲೀಸ್ ನಾನು ನಿಮ್ಮಿಂದ ಬಯಸ್ತಾ ಇರೋದು ಈ ವಿಡಿಯೋಗೊಂದು ಲೈಕ್, ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಸೂಪರ್ ಅಥವಾ thank you ಅಂತ ಕಮೆಂಟ್ ಮಾಡಿ. ಇಷ್ಟನ್ನು ಮಾತ್ರ ನಾನು ಕೇಳ್ಕೊತಾ ಇರೋದು. ಮತ್ತು ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮನೆ ಇಂಟನೇ ವರ್ಕ್ ಮಾಡೋದಕ್ಕೆ ನೋಡ್ತಾಯಿದ್ರೆ, ನೀವು ಹೌಸ್ ವೈಫ್ ಆಗಿದ್ದರೂ ಓಕೆ, ಯಾವನಾಗಿದ್ದರೂ ಓಕೆ, ಅವ್ರಿಗೆ ಈ ವಿಡಿಯೋನ ನೀವು ವಾಟ್ಸಪ್ ಮುಖಾಂತರ ಶೇರ್ ಮಾಡಿ, ಅಥವಾ ಅವ್ರಿಗೆ ಈ ವಿಡಿಯೋನ ಕಳಿಸಿ, ಅವರು ನೋಡಲಿ, ಅವರು ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ವೇಕೆನ್ಸಿ ಖಾಲಿ ಇದ್ದಾವೆ, ಯೂಸ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ದುಡ್ಡು ಸಹ ನೀವು ಕೊಡಬೇಕಿಲ್ಲ.
ಟೆಕ್ ವಿ ಟೆಕ್ ಮಹೇಂದ್ರ ಅಂತ ಒಂದು ಒಂದು ದೊಡ್ಡ ಕಂಪ್ನೀಲಿ ಹೈರಿಂಗ್ ಆಗೈತೆ. ಹಂಗಾಗಿ ನೀವು ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾವು ಖಂಡಿತ ನಿಮ್ಮ ಕಮೆಂಟ್ಗೆ ರಿಪ್ಲೈ ಕೊಡ್ತೀನಿ. ಮತ್ತು ಇದೇ ರೀತಿ ವೀಡಿಯೋಸ್ಗಾಗಿ, ಯೂಸ್ಫುಲ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗೋ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗೊಂದು ಲೈಕ್ನ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಚ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗೊಂದು ಲೈಕ್ನ ಮಾಡಿ, ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ.
ಇಷ್ಟೊತ್ತುವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.